ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ನವರಾತ್ರಿ ಬಂದೇ ಬಿಡ್ತಾ ಇದೆ. ಈ ವರ್ಷ ನಮಗೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ನವರಾತ್ರಿ ಹಬ್ಬ ಬರ್ತಾ ಇದೆ. ಈ ಒಂಬತ್ತು ದಿನಗಳಲ್ಲಿ ವಿಶೇಷವಾಗಿ ಗೊಂಬೆಯನ್ನು ಇಟ್ಟು ಸಂಭ್ರಮಿಸಿ ಪೂಜಿಸುವ ಹಬ್ಬ ಹೆಂಗಸರಿಗೆ ತುಂಬಾ ವಿಶೇಷ ಅಂತ ಹೇಳ್ಬೋದು. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಶ್ರದ್ಧಾಭಕ್ತಿಯಿಂದ ಪೂಜೆ ಸಲ್ಲಿಸಿದ್ದೇ ಆದರೆ ತುಂಬಾ ಉತ್ತಮ ಫಲಗಳನ್ನು ಸಹ ಪಡ್ಕೋಬೋದು ಅಂತ ಹೇಳಲಾಗಿದೆ. ನವರಾತ್ರಿ ಅಂದ್ರೇ ಗೊಂಬೆಗಳ ಹಬ್ಬ. ಎಲ್ಲರಿಗೂ ಗೊಂಬೆಗಳನ್ನು ಕೂರಿಸುವ ಪದ್ಧತಿ ಇರೋದ್ರಿಲ್ಲ. ಅಂಥವರು ನವರಾತ್ರಿ ಹಬ್ಬವನ್ನು, ನವರಾತ್ರಿ ಪೂಜೆಯನ್ನು ಹೇಗೆ ಸಲ್ಲಿಸಬೇಕು? ಮಹಾಲಯ ಅಮಾವಾಸ್ಯೆಯ ಮರುದಿನ ನಮಗೆ ನವರಾತ್ರಿ ಶುರುವಾಗುತ್ತೆ. ನವರಾತ್ರಿಯ ಹಿಂದಿನ ದಿನಾನೇ ನೀವು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ನವರಾತ್ರಿ ಪೂಜೆಗೆ ಸಿದ್ಧವನ್ನು ಮಾಡ್ಕೋಬೇಕು. ಈ ದಿನ ಅಂದರೆ ನವರಾತ್ರಿಯ ಮೊದಲ ದಿನ ಅಖಂಡ ದೀಪವನ್ನು ಇಟ್ಟು ಒಂಬತ್ತು ದಿನಗಳು ಅದನ್ನು ಪೂಜೆಯನ್ನು ಮಾಡಿ ಒಂಬತ್ತು ದಿನಗಳು ದೀಪ ಬೆಳಗೋ ರೀತಿ ನೋಡಿಕೊಂಡ್ರೆ ತುಂಬ ಉತ್ತಮ ಫಲಗಳನ್ನು, ಇಷ್ಟಾರ್ಥಗಳನ್ನು ನೀವು ನೆರವೇರಿಸ್ಕೋಬೋದು. ನವರಾತ್ರಿಯ ಅಖಂಡ ದೀಪಾರಾಧನೆ ಪೂಜಾ ವಿಧಾನ ಏನು ಅಂತ ನೋಡೋಣ. ದೇವ್ರ ಕೋಣೆಯಲ್ಲಿ ಅಗ್ನಿ ಮೂಲೆಯಲ್ಲಿ ಒಂದು ಸ್ಥಳವನ್ನು ನಿಗದಿ ಮಾಡಿಕೊಂಡು ಆ ಸ್ಥಳವನ್ನು ಸ್ವಚ್ಛ ಮಾಡಿಕೊಂಡು ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಅದರ ಮೇಲೆ ಒಂದು ತಟ್ಟೆಯನ್ನು ಇರಿಸ್ಕೊಂಡು ನೀವು ದೀಪವನ್ನು ಮಣ್ಣಿನ ದೀಪ ಆದರೂ ತಗೋಬೋದು, ಅಥವಾ ಕಾಮಾಕ್ಷಿ ದೀಪ ಇದ್ದರೆ ಅದನ್ನಾದರೂ ಇಟ್ಕೋಬೋದು, ಅಥವಾ ಪಂಚಲೋಹದ್ದು, ಕಂಚಿಂದು, ತಾಮ್ರದ್ದು ದೀಪಗಳಿದ್ರೆ ಅದನ್ನು ಸಹ ನೀವು ದೊಡ್ಡದಾಗಿರುವಂಥ ದೀಪವನ್ನು ನೋಡಿ ಆರಿಸ್ಕೊಂಡು ಇಟ್ಕೋಬೇಕಾಗತ್ತೆ. ಒಂದು ಪೀಠವನ್ನು ಇಟ್ಕೊಂಡು ಅದರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮ ಇಟ್ಟು ಅದರ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ತಟ್ಟೆ ಮೇಲೆ ಭತ್ತವನ್ನು ಹಾಕ್ಕೋಬೇಕು. ಅಖಂಡ ದೀಪ ಬಿಸಿಯಾಗಿರೋದ್ರಿಂದ ಅಕ್ಕಿ ತುಂಡು ತುಂಡು ಆಗೋಗುತ್ತೆ. ಆದ್ದರಿಂದ ಇಲ್ಲಿ ಅಕ್ಕಿ ಬಳಸಬಾರ್ದು, ಭತ್ತವನ್ನೇ ಬಳಸಬೇಕು. ಇನ್ನು ಭತ್ತವನ್ನು ತಟ್ಟೆಯಲ್ಲಿ ಹಾಕ್ಕೊಂಡು ಅದ್ರ ಮೇಲೆ ಅಖಂಡ ದೀಪವನ್ನು ಇರಿಸ್ಕೋಬೇಕು. ಅಖಂಡ ದೀಪಕ್ಕೂ ಸುತ್ತಲೂ ಅರಿಶಿನ ಕುಂಕುಮ ಹಚ್ಚಿರಬೇಕು. ನಂತರ ಅದಕ್ಕೆ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಅಥವಾ ತುಪ್ಪವನ್ನು ಬಳಸಿ ಅಖಂಡ ದೀಪವನ್ನು ಬೆಳಗಿಸ್ಕೋಬೇಕು. ನೀವು ಮಣ್ಣಿನ ದೀಪವನ್ನು ತಗೊಳ್ತೀನಿ ಅಂತಾದರೆ ಮಣ್ಣಿನ ದೀಪವನ್ನು ಎರಡು ದಿನ ನೀರಿನಲ್ಲಿ ನೆನೆಸಿಟ್ಟು ತೆಗೆದು ನಂತರ ಒಂದು ದಿನ ಬಿಸಿಲಲ್ಲಿ ಒಣಗಿಸಿ ನಂತರ ಅದನ್ನು ಉಪಯೋಗಿಸ್ಕೋಬೇಕು. ಇಲ್ಲಾಂದರೆ ಮಣ್ಣಿನ ದೀಪದಲ್ಲಿ ಎಣ್ಣೆ ಎಲ್ಲ ಸೋರಿ ಕೆಳಗಡೆ ಎಲ್ಲ ನಿಮಗೆ ಎಣ್ಣೆ ಸೋರ್ತಾ ಬರುತ್ತೆ. ಮಣ್ಣಿನ ದೀಪ ಅಲ್ಲದೆ ಪಂಚಲೋಹದ್ದು, ಕಂಚಿಂದು ಅಥವಾ ಬೆಳ್ಳಿ ದೀಪ ಇದ್ದರೆ ಅದನ್ನು ಸಹ ನೀವು ಬಳಸ್ಕೋಬೋದು. ಇನ್ನು ದೀಪವನ್ನು ಇರಿಸಿ ಅದಕ್ಕೆ ಎಣ್ಣೆಯನ್ನು ಹಾಕಿ ದೊಡ್ಡ ಒಂದು ಬತ್ತಿಯನ್ನು ಇಟ್ಟು ನೀವು ಪೂಜೆಗೆ ರೆಡಿ ಮಾಡ್ಕೋಬೇಕು. ಇನ್ನು ನವರಾತ್ರಿ ಪೂಜೆಗೆ ಕಳಶ ಸ್ಥಾಪನೆಯನ್ನು ಸಹ ಮಾಡಿಕೊಂಡು ಒಂಬತ್ತು ದಿನಗಳ ಪೂಜೆಯನ್ನು ಸಲ್ಲಿಸ್ಬೋದು. ಕಳಶ ಸ್ಥಾಪನೆ ಮಾಡುವಂಥ ಪದ್ಧತಿ ಇಲ್ಲದೆ ಇರುವಂಥವರು ದುರ್ಗಾದೇವಿಯ ವಿಗ್ರಹ ಅಥವಾ ಫೋಟೋ ಅಥವಾ ಲಕ್ಷ್ಮಿಯ ವಿಗ್ರಹ ಫೋಟೋ ಅಥವಾ ಸರಸ್ವತಿ ದೇವಿಯ ವಿಗ್ರಹ ಫೋಟೋ ಇದ್ದರೂ ಸಹ ಅದಕ್ಕೆ ಒಂಬತ್ತು ದಿನಗಳು ಪೂಜೆಯನ್ನು ಸಲ್ಲಿಸ್ಬೋದು. ಕಳಶ ಸ್ಥಾಪನೆ ಮಾಡುವಂಥವ್ರು ದೇವ್ರ ಮನೆಯಲ್ಲಿ ನೀವು ಹೇಗೆ ವರಮಹಾಲಕ್ಷ್ಮಿಯ ಕಳಶವನ್ನು ಸ್ಥಾಪನೆ ಮಾಡ್ಕೋತೀರೋ ಅದೇ ರೀತಿ ಮಾಡ್ಕೋಬೇಕು. ಒಂದು ಪೀಠವನ್ನು ಇಟ್ಕೊಂಡು ಅದರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮ ಇಟ್ಟು ಮೇಲ್ಗಡೆ ಕಳಶದ ಚಂಬನ್ನು ಇರಿಸಿ ಕಳಶದ ಚಂಬಿಗೆ ನೀರನ್ನು ತುಂಬಿಸಿ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಹೂವು ದ್ರವ್ಯ ವಸ್ತುಗಳನ್ನು ಹಾಕ್ಕೊಂಡು ಒಂದು ಬೆಳ್ಳಿ ಕಾಯಿನನ್ನು ಹಾಕ್ಕೊಂಡು ನಂತರ ಅದರ ಮೇಲೆ ಐದು ವೀಳ್ಯದೆಲೆ ಅಥವಾ ಮಾವಿನ ಎಲೆಯ ಗೊಂಚಲನ್ನು ಇರಿಸಿ ಅದರ ಮೇಲೆ ಕಾಯನ್ನು ಇರಿಸ್ಕೊಂಡು ಕಳಶಕ್ಕೆ ನಿಮ್ಮ ಇಚ್ಛೆಯಾನುಸಾರ ಅಲಂಕಾರ ಮಾಡ್ಕೋಬೋದು. ಗೆಜ್ಜೆ ವಸ್ತ್ರ ತಪ್ಪದೇ ಹಾಕ್ಕೊಳ್ಳಿ, ಹೂವಿನಿಂದ ಅಲಂಕಾರ ಮಾಡ್ಕೊಳ್ಳಿ. ಇನ್ನು ದುರ್ಗಾದೇವಿಗೆ ಬಿಳಿಯ, ಕೆಂಪು, ಹಳದಿ ಹೂಗಳು ಅಂದರೆ ತುಂಬ ಇಷ್ಟ. ನೀವು ಹಳದಿ ಕೆಂಪು ಹೂಗಳು ಸಿಕ್ಕಿದ್ರೆ ಅದರಿಂದ ನೀವು ಅಖಂಡ ದೀಪವನ್ನು, ಕಳಶವನ್ನು ನೀವು ಅಲಂಕಾರ ಮಾಡ್ಕೋಬೋದು. ಪೂಜೆಗೆಲ್ಲ ಸಿದ್ಧ ಮಾಡ್ಕೊಂಡಾದ್ಮೇಲೆ ಕಳಶ ಸ್ಥಾಪನೆಯೂ ಸಹ ಆದಮೇಲೆ ಮೊದಲನೇದಾಗಿ ನೀವು ದೀಪಗಳನ್ನು ಬೆಳಗಿಸ್ಕೋಬೇಕು. ನವರಾತ್ರಿಯ ಮೊದಲನೇ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೊಂಡು ಕೈಗೆ ಬಳೆಗಳನ್ನು ತೊಟ್ಕೊಂಡು ನೀವು ಮೊದಲು ಚೆನ್ನಾಗಿ ಅಲಂಕಾರವನ್ನು ಮಾಡಿಕೊಂಡು ನಂತರ ಪೂಜೆಗೆ ಕೂತ್ಕೋಬೇಕು. ಸಾಧ್ಯವಾದ ಒಂದು ಸಿಹಿ ತಿಂಡಿಯನ್ನು ನೈವೇದ್ಯವಾಗಿ ಮಾಡಿಟ್ಕೊಂಡು ಅಥವಾ ವೀಳ್ಯದೆಲೆ, ಅಡಿಕೆ ಹಣ್ಣುಗಳನ್ನು ಇಟ್ಕೋಬೋದು, ಹಸಿ ಹಾಲನ್ನು ಇಟ್ಕೋಬೋದು. ಬೆಲ್ಲದಿಂದ ಮಾಡಿರುವಂಥ ನೈವೇದ್ಯವನ್ನು ಇಟ್ಟರೆ ತುಂಬಾ ಶ್ರೇಷ್ಠ. ನೈವೇದ್ಯಕ್ಕೆ ನೀವು ಅಣಿಯನ್ನು ಮಾಡಿಕೊಂಡು ಪೂಜೆಗೆಲ್ಲ ಸಿದ್ಧತೆ ಮಾಡಿಕೊಂಡು ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೊಂಡು ದೀಪಗಳಿಂದ ಏಕಾರತಿಯನ್ನು ಹಚ್ಕೊಂಡು ಅಥವಾ ಗಂಧದ ಕಡ್ಡಿಯನ್ನು ಹಚ್ಕೊಂಡು ಏಕಾರತಿಯಿಂದ ಅಥವಾ ಗಂಧದ ಕಡ್ಡಿಯಿಂದ ಅಖಂಡ ದೀಪವನ್ನು ಬೆಳಗಿಸ್ಕೋಬೇಕು. ಮೊದಲನೇದಾಗಿ ಗಂಧದ ಕಡ್ಡಿಯನ್ನು ಹಚ್ಚಿ ಗಣೇಶನಿಗೆ ಪೂಜೆಯನ್ನು ಮಾಡಬೇಕು, ನೈವೇದ್ಯವನ್ನು ಇಡಬೇಕು. ನಂತರ ಕಳಶ ಸ್ಥಾಪನೆ ಆದಮೇಲೆ ಕಳಶ ಪೂಜೆಯನ್ನು ಶುರು ಮಾಡಬೇಕು. ಕಳಶದಲ್ಲಿ ದುರ್ಗಾದೇವಿಯನ್ನು ಆಹ್ವಾನ ಮಾಡಿಕೊಂಡು ಮೊದಲನೇ ದಿನ ತಪ್ಪದೇ ದುರ್ಗಾದೇವಿಯ ಅಷ್ಟೋತ್ತರ ಅಷ್ಟಕವನ್ನು ಪಠಿಸಬೇಕು, ಕುಂಕುಮಾರ್ಚನೆಯನ್ನು ಮಾಡಬೇಕು. ದುರ್ಗಾದೇವಿಯ ಮಂತ್ರಗಳು ಯಾವುದು ಗೊತ್ತೋ ಅದನ್ನೆಲ್ಲ ಪಠಿಸಬೇಕು. ನವರಾತ್ರಿಯ ಆಯಾ ದಿನಗಳಲ್ಲಿ ಆಯಾ ದುರ್ಗಾದೇವಿಯ ಬೀಜ ಮಂತ್ರಗಳನ್ನು ಸಹ ಪಠಿಸಬೇಕು. ಕೆಲವರು ಮೊದಲ ಮೂರು ದಿನ ಲಕ್ಷ್ಮಿಯ ಅಷ್ಟೋತ್ತರ ಮಂತ್ರಗಳು ಸ್ತೋತ್ರಗಳನ್ನು ಪಠಿಸಿ ಪೂಜೆಯನ್ನು ಸಲ್ಲಿಸ್ತಾರೆ. ನಂತರ ಮೂರು ದಿನ ಸರಸ್ವತಿಯ ಅಷ್ಟೋತ್ತರ ಮಂತ್ರ ಸ್ತೋತ್ರಗಳನ್ನು ಪಠಿಸಿ ಪೂಜೆ ಸಲ್ಲಿಸ್ತಾರೆ. ಕೊನೆಯ ಮೂರು ದಿನದಲ್ಲಿ ದುರ್ಗಾದೇವಿಯ ಅಷ್ಟೋತ್ತರ ಮಂತ್ರ ಸ್ತೋತ್ರಗಳನ್ನು ಪಠಿಸಿ ಒಂದು ಪೂಜೆಯನ್ನು ಸಲ್ಲಿಸ್ತಾರೆ. ಸಾಧ್ಯವಾದರೆ ನೀವು ಎಲ್ಲ ದಿನಗಳಲ್ಲಿ ದುರ್ಗೆಯ ಸ್ತೋತ್ರಗಳನ್ನು, ಬೀಜ ಮಂತ್ರಗಳನ್ನು ತಪ್ಪದೆ ಪಠಿಸಿ ಪೂಜೆಯನ್ನು ಮಾಡಬೇಕು. ಇನ್ನು ಸ್ತೋತ್ರ ಮಂತ್ರಗಳನ್ನೆಲ್ಲ ಪಠಿಸಿ ಆದಮೇಲೆ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ಒಂದು ತುಪ್ಪದ ದೀಪಗಳಿಂದ ಪೂಜೆಯನ್ನು ಮಾಡಿ ಅಖಂಡ ದೀಪಕ್ಕೂ ನೀವು ಪೂಜೆಯನ್ನು ಸಲ್ಲಿಸಿ ನಂತರ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಮಂಗಳಾರತಿಯನ್ನು ಮಾಡಬೇಕು. ಬೆಳಿಗ್ಗೆ ಸಂಜೆ ಎರಡೂ ಟೈಮಲ್ಲಿ ನೀವು ದೀಪಗಳನ್ನು ಹಚ್ಚಿ ಪೂಜೆಯನ್ನು ತಪ್ಪದೆ ಸಲ್ಲಿಸಬೇಕು. ನೈವೇದ್ಯವನ್ನು ಸಹ ಎರಡೂ ಟೈಮಲ್ಲಿ ನೀವು ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಇದೇ ರೀತಿ ಒಂಬತ್ತು ದಿನಗಳು ಪೂಜೆಯನ್ನು ಸಲ್ಲಿಸಬೇಕು. ಅಖಂಡ ದೀಪ ಒಂಬತ್ತು ದಿನಗಳು ಸತತವಾಗಿ ಯಾವುದೇ ಅಡೆತಡೆ ಇಲ್ಲದೆ ಉರಿಯೋ ರೀತಿ ನೀವು ನೋಡ್ಕೋಬೇಕು. ಅಖಂಡ ದೀಪ ಮನೆಯಲ್ಲಿ ಇಡೋದ್ರಿಂದ ತುಂಬಾ ಶ್ರೇಷ್ಠ. ಮನೆಯಲ್ಲಿರುವ ನೆಗೆಟಿವ್ಸ್ ಏನಿದೆ, ನಮ್ಮ ಕಾರ್ಯಗಳಿಗೆ ಆಗ್ತಾ ಇರುವಂಥ ಅಡೆತಡೆಗಳೇನಿದೆ, ನಮ್ಮ ಜಾತಕದಲ್ಲಿ ದೋಷಗಳೇನಿದೆ, ಅವೆಲ್ಲವನ್ನು ಈ ಒಂದು ಅಖಂಡ ದೀಪ ನಿವಾರಣೆ ಮಾಡುತ್ತೆ. ಮನೆಗೆ ಮನೆಯವರಿಗೆ ತುಂಬ ಒಂದು ಒಳ್ಳೆಯ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಒಂಬತ್ತು ದಿನಗಳು ಇದು ಸತತವಾಗಿ ತಡೆ ಆಗದೆ ಉರಿಯುವಂತೆ ಇದನ್ನು ನೀವು ಹಗಲು ರಾತ್ರಿ ನೋಡ್ಕೋಬೇಕಾಗತ್ತೆ.
ಇನ್ನು ಕೊನೆಯ ದಿನ ಅಂದರೆ ಒಂಬತ್ತನೇ ದಿನ ಸಂಜೆ ನೀವು ಪೂಜೆಯನ್ನು ಸಲ್ಲಿಸಿ ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮವನ್ನು ಕೊಡಬೇಕು, ತಾಂಬೂಲವನ್ನು ಕೊಡಬೇಕು ಸಾಧ್ಯವಾದಷ್ಟು ಜನರಿಗೆ. ನವಮಿಯ ಕೊನೆ ದಿನ ರಾತ್ರಿ ಒಂಬತ್ತು ಗಂಟೆ ನಂತರ ಕಳಶವನ್ನು ಕದಲಿಸಬೇಕು. ಕೆಂಪಾರತಿಯನ್ನು ಮಾಡಿ ಕಳಶವನ್ನು ಕದಲಿಸಿ ಅಲ್ಲಿಗೆ ನವರಾತ್ರಿಯ ಪೂಜಾ ಸಮಾಪ್ತಿಯಾಗುತ್ತೆ. ಈ ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ಕೆಲಸಗಳಿಗೆ ಅಡೆ ಅಡೆತಡೆ ಆಗ್ತಾ ಇದ್ದರೆ ಅದೆಲ್ಲ ನಿವಾರಣೆ ಆಗುತ್ತೆ. ಮನೆಯಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ, ಮನೆಯವರ ಒಂದು ಆರೋಗ್ಯ ವೃದ್ಧಿ ಆಗುತ್ತೆ, ಮನೆಯಲ್ಲಿ ಸಂತೋಷ ವರ್ಷ ಪೂರ್ತಿ ತುಂಬಿ ತುಳುಕುತ್ತೆ. ನಿಮ್ಮ ಇಷ್ಟಾರ್ಥಗಳೇನಿದೆ ಅದು ಖಂಡಿತವಾಗ್ಲೂ ನೆರವೇರುತ್ತೆ. ಕೊನೆಯ ದಿನ ಕಳಶ ಕದಲುವವರೆಗೂ ಅಖಂಡ ದೀಪ ಬೆಳಗೋ ರೀತಿ ನೀವು ಜಾಗರೂಕತೆಯಿಂದ ನೋಡ್ಕೋಬೇಕು. ಈ ಒಂಬತ್ತು ದಿನಗಳು ನವರಾತ್ರಿಯ ಪೂಜೆ ಮಾಡುವಂಥವರು ತುಂಬ ಮಡಿ ಅನುಸರಿಸಬೇಕಾಗತ್ತೆ. ಒಂಬತ್ತು ದಿನಗಳು ನೀವು ನಾನ್ ವೆಜ್ಜನ್ನು ಅಡುಗೆ ಮಾಡಬಾರ್ದು, ಊಟ ಮಾಡಬಾರ್ದು, ದಾಂಪತ್ಯದಿಂದ ದೂರ ಇಡಬೇಕು. ಒಂಬತ್ತು ದಿನಗಳು ಮನೆಯನ್ನು ಶುಚಿಯಾಗಿ ಇಟ್ಕೊಂಡಿರಬೇಕು. ದಿನಾಲು ಪೂಜೆಗೆ ಮುಂಚೆ ಮನೆಯನ್ನು ಗುಡಿಸಿ ಒರೆಸ್ಬೇಕಾಗತ್ತೆ. ಇನ್ನು ಕಳಶದಲ್ಲಿ ದಿನಾಲು ನೀವು ಹೂವನ್ನು ಚೇಂಜ್ ಮಾಡ್ಬೋದು, ಆದರೆ ಕಳಶವನ್ನು ಕದಲಿಸಬಾರ್ದು, ಮುಟ್ಟಬಾರ್ದು. ಒಂಬತ್ತು ದಿನಗಳಾದ ನಂತರ ಮನೆಯಲ್ಲಿ ಆಗುವ ಅದ್ಭುತ ಬದಲಾವಣೆಗಳನ್ನು ನೀವೇ ನೋಡ್ತೀರಾ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.